Welcome to Sitaram 46 YouTube channel.
Welcome to SeethaRaam46 YouTube channel.
So ಇವತ್ತೇನಪ್ಪ ವಿಷಯ ಅಂತ ಹೇಳಿದ್ರೆ, ಸೊ ಎಲ್ಲರೂ ತಮ್ಮನೇಲಿ ನೋಡಿರ್ತೀರಾ, ಒಂದಷ್ಟು ಕ್ವಶನ್ಸ್ಗಳನ್ನ ಕೇಳಿದಿರ ನೀವು. ಸೊ ಅದು ನನ್ನ ಕೈಯಲ್ಲಿದೆ, ಎಲ್ಲಾರ್ದು ಬರ್ದಿಟ್ಟಿದ್ದೀನಿ. ನಿಮ್ಮ ಕ್ವಶನ್ಸ್ಗೆಲ್ಲ ಇವತ್ತು ನಾವು ಆನ್ಸರ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ನೋಡೋಣ, ರೆಡಿನಾ? ಯಾಕೆಂದರೆ ತುಂಬ ಜನ ಕೇಳ್ತಾ ಇರ್ತೀರಾ, ಸೊ ನಾವು ಆನ್ಸರ್ ಮಾಡೋದಕ್ಕೆ ಈಗ ವಿಡಿಯೋದಲ್ಲಿ ಕಮೆಂಟ್ ಮಾಡಿರ್ತೀರಾ, ಎಲ್ಲದಕ್ಕೂ ಒಂದೇ ಸರಿ ಆನ್ಸರ್ ಮಾಡೋಣ ಅಂದ್ಬಿಟ್ಟು ಇವತ್ತು ಎಲ್ರಿಗೂ ಒಂದೇ ಸರಿ ಆನ್ಸರ್ ಮಾಡ್ತಿದ್ದೀವಿ.
Always.
ಸೊ ಮೊದಲನೇದು ಏನಂತ ಕೇಳಿದ್ದಾರೆ ಅಂತ ಹೇಳಿದ್ರೆ,
ನಿಮ್ಮ ನಿಜವಾದ ಹೆಸರು ಏನು?
ನಮ್ಮ ನಿಜವಾದ ಹೆಸರು ಅಂದರೆ ಒರಿಜಿನಲ್ ನೇಮ್. ಸೊ ನನ್ನ ನೇಮ್ ಬಂದು ಸಾಗರ್ ಅಂತ.
ನನ್ನ ನೇಮ್ ಬಂದು ಪವಿತ್ರ.
ಸೊ ಇನ್ಸ್ಟಾಗ್ರಾಮಲ್ಲಿ ಬಂದು ಸೀತಾ46 ಅಂತ ಇಟ್ಟಿರೋದಷ್ಟೇ. ಸೊ ಅದು ಏನಕ್ಕೆ ಅಂದರೆ, ಸೊ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಆ ನೇಮ್ ನಂಗೆ ತುಂಬ ಇಷ್ಟ ಸೀತಾ ಅನ್ನೋದು. ಸೊ ಅದರಿಂದ ನಾನು ಸೀತಾ ಅಂತ ಒಂದು ನೇಮನ್ನು ಇಟ್ಟಿದ್ದೆ. ನಮ್ಮ ಒರಿಜಿನಲ್ ನೇಮ್ ಬಂದು ಸಾಗರ್ ಮತ್ತೆ ಪವಿತಾ.
ಪವಿತ್ರ ಸಾಗರ್.
ಪವಿತಾ ಅಲ್ಲ, ಪವಿತ್ರ.
ಪವಿತ್ರ ಸಾಗರ್.
ಸೊ ಎರಡನೇ ಕ್ವಶನ್ ನೋಡೋಣ. ನಿಮ್ದು ಯಾವ ಊರು ಬ್ರದರ್? ತಾಲೂಕು, ಜಿಲ್ಲೆ, ಹೋಬಳಿ ಎಲ್ಲ ಸೇರಿಸಿ ಕೇಳ್ಬಿಟ್ಟಿದ್ದಾರೆ. ನಮ್ಮೂರು ಬಂದು ನಿಮಗೆಲ್ರಿಗೂ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಸೊ ನಮ್ಮದು ರಾಮನಗರ ಡಿಸ್ಟಿಕ್ಕು, ಕನಕಪುರ ತಾಲೂಕು ಮತ್ತು ಮರಳವಾಡಿ ಹೋಬಳಿ. ಸೊ ನಾವು ಮರಳವಾಡಿ, ಆರೋಳಿ ಆ ಸೈಡ್ ಅವರಿಗೆ ತುಂಬ ಬೇಗ ಗೊತ್ತಾಗುತ್ತೆ. ನಾವಿರೋದು ಇಲ್ಲಿ ಆರೋಳಿ ಮರಳವಾಡಿ ನಿಯರ್ ಇದಾರಲ್ಲ, ಸೊ ಅಲ್ಲಿ ಇರೋದು. ಇವ್ರದ್ದು ಊರು ಬಂದು ಎಲ್ಲರೂ ಕೇಳ್ತಿದ್ರಿ, ಸೀತಾವ್ರ ಊರು ಯಾವುದು, ಸೀತಾವ್ರ ಊರು ಯಾವುದು ಅಂತ.
ನಮ್ದು ಸಿರ್ಸಿ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ, ಬನವಾಸಿ.
ಹಾ, ಇವರು ಉತ್ತರ ಕರ್ನಾಟಕದವರು.
ಉತ್ತರ ಕರ್ನಾಟಕ ಅಲ್ಲ, ಉತ್ತರ ಕನ್ನಡ.
ಉತ್ತರ ಕನ್ನಡ. ಸೊ ಓಕೆನಾ, ಕ್ಲಿಯರ್ ಆಯ್ತಾ? ಊರು ಯಾವುದು ಊರು ಯಾವುದು ಅಂತ ಕೇಳ್ತಿರ್ತೀರ.
ಬನವಾಸಿ.
ಬನವಾಸಿ ಅಂತ. ಸೊ ಕದಂಬ ಬನವಾಸಿ. ಮತ್ತೆ ನೆಕ್ಸ್ಟು ನಿಮ್ಮದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಅಂತ ಕೇಳಿದಿರಾ. ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜ್ ಅಂದ್ರೆ, ಸೊ ನಮ್ಮದು love marriage, love cum arrange.
ಇವಾಗ already love marriage arrange marriage ಅಂತ ತುಂಬಾ ಜನ ಕೇಳ್ತಿದ್ರು. ಅದಕ್ಕೊಂತಾನೆ ಒಂದು ವಿಡಿಯೋ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಇನ್ನು ಯಾರ್ಯಾರು ಹೋಗಿ ನೋಡಿಲ್ವೋ ಬೇಗ ಬೇಗ ಹೋಗಿ ನೋಡಿ.
ಸೊ ಪಾರ್ಟ್ 1 ಪಾರ್ಟ್ 2 ಎರಡೂ ವಿಡಿಯೋ ಅಪ್ಲೋಡ್ ಆಗಿದೆ. ಸೊ ಯಾರ್ಯಾರೆಲ್ಲ ನೋಡಿಲ್ಲ, ನಮ್ಮ ಚಾನಲಲ್ಲೇ ಇದೆ, SeethaRaam46 YouTube ಚಾನಲಲ್ಲೇ ಇದೆ. ಸೊ ಬೇಗ ಬೇಗ ಹೋಗಿ ನಮ್ಮ ಲವ್ ಸ್ಟೋರಿ ವಿಡಿಯೋನ ನೋಡಿ. ನೆಕ್ಸ್ಟು ನೀವು ಯಾವಾಗ ಫಸ್ಟ್ ಟೈಮ್ ಮೀಟ್ ಆಗಿದ್ದು?
ನೆಕ್ಸ್ಟ್ ಕ್ವಶನ್, ನೀವು ಯಾವಾಗ ಫಸ್ಟ್ ಟೈಮ್ ಮೀಟ್ ಆಗಿದ್ದು? ನಾವು ಮೀಟ್ ಆಗಿದ್ದು
ನಾವು ಮೀಟ್ ಆಗಿದ್ದು 2019 ಅನ್ಸುತ್ತೆ. 2019 October, September 23, 2019 September 23.
23 September.
ಆವಾಗ ಫಸ್ಟ್ ಟೈಮ್ ಮೀಟ್ ಆಗಿದ್ದು ಮೇಡಮ್ನವ್ರನ್ನ.
ಹೌದು.
ಏನಕ್ಕಾದ್ರೂ ಮೀಟ್ ಆಗಿದ್ನ. ಸೊ ನೆಕ್ಸ್ಟ್ ಕ್ವಶನ್ ಬಂದು,
ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಮದುವೆಯಾಗಿ ಎಷ್ಟು ವರ್ಷ ಆಯಿತು ಅಂತ ಕೇಳಿದಿರ. ಟೋಟಲ್ಲು ನಮ್ಮದು ಮದುವೆ ಆಗಿ ಇವಾಗ 2.5 ಇಯರ್ಸ್, ಅಂದರೆ 2.5 ವರ್ಷ ಆಗಿದೆ.
2 ವರ್ಷ 6 ತಿಂಗಳು.
ಹಾಂ,
2 ವರ್ಷನೇ.
2 ವರ್ಷ 6 ತಿಂಗಳ, 2 ವರ್ಷ ಆಗಿ 6 ತಿಂಗಳಾಗಿದೆ. ಸೊ ಇನ್ನೊಂದು 6 ಮಂತ್ ಕಳೆದ್ರೆ 3 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಇವಳನ್ನು ಕಟ್ಕೊಂಡು ಇವಳನ್ನು ಕಟ್ಕೊಂಡು ಅನುಭವಿಸಿ 3 ವರ್ಷದಿಂದ ಈ ಕಾಟ ತಡ್ಕೊಂಡು ಅದು ಹೆಂಗಿದ್ದೀನೋ ನನಗೆ ಗೊತ್ತಾಯ್ತಿಲ್ಲ.
ಅಕ್ಟೋಬರ್ 30ಕ್ಕೆ ಇವನನ್ನು ಕಟ್ಕೊಂಡು. Same to you, same to you.
ಇರಲಿ.
ನಿಮ್ಮದು ಎಷ್ಟು ವರ್ಷದ ಲವ್ ಆಯಿತಾ?
ನಮ್ದು ಎಷ್ಟು ವರ್ಷದ ಲವ್ವು, ಇದೊಂದು ಯಾರೋ ಕೇಳಿದ್ದಾರೆ.
ನಮ್ಮದು
ಎಷ್ಟು ವರ್ಷದ ಲವ್ ಅಂತ ಹೇಳಿದ್ರೆ ನಮ್ಮದು ಟೋಟಲ್ಲು 4 ಇಯರ್ಸ್ ಅಲ್ಲ, 5 ಇಯರ್ಸ್.
4 ಇಯರ್ಸ್.
5 ಇಯರ್ಸ್ ಲವ್ ನಮ್ಮದು.
ಹಾಂ
5 ಇಯರ್ಸ್ ಆದಮೇಲೆ 5 ವರ್ಷ ಲವ್ ಮಾಡಿದ್ವಿ.
ಹಾಂ, 5 ವರ್ಷ ಲವ್ ಮಾಡಿದ್ವಿ.
ಹಾಂ,
ಆಮೇಲೆ ಎಂಗೇಜ್ಮೆಂಟ್ ಮಾಡಿದ್ರು. ಅದು ಎಂಗೇಜ್ಮೆಂಟ್ ಆಗಿ ಒಂದು
ಇವಳು ಮಕ ನೋಡಿದ್ರೇ 5 ವರ್ಷ ಲವ್ ಮಾಡಿದ್ದೀನಿ ಲೆಕ್ಕ ಆಗ್ಬಿಡ್ರಿ. ಒಂದು ಸರಿ ಮೀಟ್ ಮಾಡಿಲ್ಲ.
<laughs> 5 ವರ್ಷ ಲವ್ ಮಾಡಿದ್ವಿ. ಆಮೇಲೆ ಎಂಗೇಜ್ಮೆಂಟ್ ಆಗಿ ಒಂದು ವರ್ಷಕ್ಕೆ ಮದುವೆ ಮಾಡ್ಕೊಂಡ್ವಿ.
ಸೊ ಓಕೆ, ಇದೆಲ್ಲ ಕ್ಲಿಯರ್ ಆಯ್ತಲ್ವಾ?
ಟೋಟಲ್ 5 ವರ್ಷ ಲವ್ ಮಾಡಿದ್ದು ನಾವು.
ಹಾಂ, 5 ವರ್ಷ ಲವ್ ಮಾಡಿರೋದು, ಓಕೆನಾ? ನಿಮ್ಮ ಲವ್ ಸ್ಟೋರಿ ಪಾರ್ಟ್ 3 ವಿಡಿಯೋ ಯಾವಾಗ? ಸೊ ಕಂಪ್ಲೀಟಾಗಿ ಈಗ ಪಾರ್ಟ್ 1 ಪಾರ್ಟ್ 2 ಎರಡು ಅಪ್ಲೋಡ್ ಆಗಿದೆ.
ಎಡಿಟ್ ಮಾಡ್ತಾ ಇದ್ದೀನಿ,
ಇವಳೆಂತ ಎಡಿಟ್ ಮಾಡಲ್ಲ, ನಾವೇ ಮಾಡೋದು. ಪಾರ್ಟ್ 3 ವಿಡಿಯೋ ರೆಡಿ ಆಗಿದೆ. ಸೊ ಎಡಿಟಿಂಗ್ ಎಲ್ಲ ನಡೀತಿದೆ. ಎಡಿಟಿಂಗ್ ಅಂದರೆ ಒಂದು ಸ್ವಲ್ಪ ಇದಿರುತ್ತಲ್ವಾ, ಅದೆಲ್ಲ ಕಂಪ್ಲೀಟ್ ಆದ ತಕ್ಷಣ ನಾಳೆ ಬರ್ಬೋದು. ನಾಳೆ ಅಪ್ಲೋಡ್ ಮಾಡ್ತೀವಿ. ಈವ್ನಿಂಗು ಒಂದು 5:30 ಒಳಗಡೆ ಅಪ್ಲೋಡ್ ಮಾಡ್ತೀವಿ ಪಾರ್ಟ್ 3ನ ಲವ್ ಸ್ಟೋರಿ.
ಕಾಯ್ತಾ ಇರಿ ಎಲ್ಲರೂ.
ಹಾಂ, ಕಾಯ್ತಾ ಇರಿ, ಮಾತು ಕೇಳ್ಕೊಂಡು ಕಾಯ್ತಾ ಇರಿ, ಓಕೆನಾ? ನಿಮ್ಮಿಬ್ರು ಏಜ್ ಎಷ್ಟು? ಇಬ್ರು ಏಜ್ ಎಷ್ಟು ಅಂದರೆ ಇಬ್ರದ್ದು ಟೋಟಲ್ ಮಾಡಿ ಹೇಳ್ಬೇಕಾ ಅಥವಾ ಒಬ್ಬೊಬ್ರದ್ದು ಹೇಳ್ಬೇಕಾ? ಅಯ್ಯೋ, ನಂದು ಬಂದು 29 ಇಯರ್ಸ್ ಅಂದರೆ 29. ಇವಳ್ದು 25. ಹಾಂ, 25, ನಂದು 29 ಅಷ್ಟೇ
ಅಷ್ಟೆ.
ಅಷ್ಟೇ ಅಷ್ಟೇ.
ಟೋಟಲ್ 44.
ಟೋಟಲ್ಲು ಕೌಂಟ್ ಮಾಡು. ಹಾಂ, ಟೋಟಲ್ ಅಷ್ಟಾಗುತ್ತೆ. ಓ, ಯಾರಪ್ಪ ಇವರು ನಿಮ್ಮ ಹೆಂಡತಿ ಬಗ್ಗೆ ಹೇಳಿ ಅಂತ ಕೇಳ್ಬಿಟ್ಟಿದ್ದಾರೆ.
ಹಾಂ, ಹೇಳಿ ಹೇಳಿ.
ಬ್ರದರ್, ಹೆಂಡತಿ ಬಗ್ಗೆ ಏನು ನೀನೇ ರೆಡಿ ಮಾಡಿದ್ದು? ನಾನೇ ರೆಡಿ ಮಾಡಿದ್ದು. ನಾನೇನ್ಕಪ್ಪ ಬರ್ದೆ ಈ ಕ್ವಶನ್ನ? ಹೆಂಡತಿ ಬಗ್ಗೆ ಅಂತ ಹೇಳಿದ್ರೆ ಅಂತ ಏನೋ ಹೇಳ್ತಾರಲ್ಲಪ್ಪ, ಹೇಳೊಂಥರ ನನ್ಗೊಂಥರ ಅದೃಷ್ಟ ದೇವತೆ ಇದ್ದಂಗೆ.
ಓ, ಯಾಕೋ?
ಫಸ್ಟ್ ಎಲ್ಲ ಮನೆ ಬಗ್ಗೆ ಅದು ಇದು ಜವಾಬ್ದಾರಿಗಳು ಇರಲಿಲ್ಲ. ಒಂದು ಮದುವೆ ಅಂತ ನಾನು ಹೆಂಡ್ತಿನ ಮದುವೆ ಆದ್ನಲ್ಲ, ಸೊ ಎಲ್ಲಾನು ಹೇಳ್ಕೊಡ್ತಿದ್ದಾಳೆ. ಅಂದರೆ ಯಾವ ಥರ ಮನೆ ನಿಭಾಯಿಸೋದು, ಯಾವ ಥರ ಇರಬೇಕು, ಎಲ್ಲನೂ ಕಲ್ಸ್ಕೊಟ್ಟಿದ್ದಾಳೆ. ಓವರ್ ಆಲ್ ನನಗೆ ಇವಳಿಂದ ಎಲ್ಲನೂ ಸಿಕ್ಕಿದೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಪ್ರೀತಿ ಮತ್ತು ಒಬ್ರ ಜೊತೆ ಯಾವ ಥರ ಇರಬೇಕಂತ ಕಲ್ಸ್ಕೊಟ್ಟಿದ್ದಾರೆ. ತುಂಬ ಕೇರ್ ಮಾಡ್ತಾಳೆ, ತುಂಬ ಕೇರ್ ಮಾಡ್ತಾಳೆ, ತುಂಬ ಪ್ರೀತಿ ಮಾಡ್ತಾಳೆ.
ಯಾವಾಗ ನಾನೇ ಸ್ವಲ್ಪ ಕಮ್ಮಿ, ನಾನು ನಿನ್ಗಿಂತ ಜಾಸ್ತಿ ಲವ್ ಮಾಡೋದು ಅಂದರೆ ಇವಳನ್ನ ಪಡೆಯೋದಕ್ಕೆ ಪುಣ್ಯ ಮಾಡಿದ್ದೀನಿ.
ಆದ್ರೆ ಒಂದ್ ಮಾತ್
ಹೇಳಿದ್ದೀನಪ್ಪ ವಿಡಿಯೋದಲ್ಲಿ, ಆಮೇಲಿಂದ ಕೊಟ್ಬಿಟ್ಟು ದುಡ್ಡನ್ನ. ಇಲ್ಲ, ತುಂಬ ಲಕ್ಕಿ ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಳ್ಳೋದೇನೋ ನಾನು ತುಂಬ ಲಕ್ಕಿನೇ. ಸೊ ಇವಳು ನನಗೆ ಸಿಕ್ಕಿರೋದು ಥರ ದೇವತೆ ನನ್ನ ಲೈಫಿಗೆ. ನಾನು ತಪ್ಪು ಮಾಡೋದನ್ನ ತಿಳಿಸಿ ಹೇಳ್ತಾಳೆ, ಈ ಥರ ತಪ್ಪು ಮಾಡಬೇಡ ಅಂತ ಹೇಳ್ತಾಳೆ. ಎಲ್ಲನೂ ಓವರಾಲ್ ನನಗೆ.
ಅಂದ್ರೆ ತಪ್ಪಿದ್ರೆ ಇದು ತಪ್ಪು, ಇದು ಮಾಡಬೇಡ ಅಂತೀನಿ. ಸರಿ ಇದ್ರೆ ಸರಿ ದಾರಿಲಿ ಹೋಗ್ತಿದ್ಯಾ, ಇದನ್ನೇ ಮಾಡು ಹೇಳ್ತೀನಿ. ಅಂದ್ರೆ ಅವ್ರು ಅರ್ಥ ಮಾಡ್ಕೊಂಡು ಆ ದಾರಿಲಿ ಹೋದ್ರೆ ಸರಿ, ಇಲ್ಲಾಂದ್ರೆ ನಾವೇನ್ ಮಾಡೋಕ್ಕಾಗಲ್ಲ. ಕಿವಿ ಹಿಂಡಿದ್ದೀನಿ, ಕೇಳ್ತಾ ನಂಗೆಲ್ಲ ಮಾಡಲ್ಲ ನನ್ ಕಳ್ಳ.
ಹೌದು, ಕೇಳ್ತೀನಿ.
ಒಳ್ಳೆ ಗಂಡ, ಒಳ್ಳೆ ಗಂಡ,
ಇಲ್ಲ, ಹೆಂಡ್ತಿ ಮಾತು ಕೇಳೋದ್ರಿಂದ ಏನು, ಹಾಂ, ನಾನು ಒಳ್ಳೆ ಹೆಂಡ್ತಿ ಮಾತು ಕೇಳೋದ್ರಿಂದ ಏನು ನಮಗೆ ಲಾಸ್ ಆಗಲ್ಲ ಅಲ್ವಾ?
ಒಳ್ಳೆ ಹೆಂಡತಿ ಅನ್ನು.
ಸೊ ಹೆಂಡ್ತಿ ಮಾತು ಕೇಳಬೇಕು, ಕೇಳೋದ್ರಿಂದ ಗಂಡದಿರು ಉದ್ಧಾರ ಆಗೋದು. ಅರ್ಥ ಆಯ್ತಾ? ಸೊ ಇವಳು ನನ್ನ ಪಾಲಿನ ದೇವತೆ. ಅಂದರೆ ಇನ್ನೊಂದು ಏನು ಅಂದರೆ, ಇವಳನ್ನ ಬಿಟ್ಟು ನಾನು ಒಂದು ನಿಮಿಷನೂ ಇರಲ್ಲ, ಅಷ್ಟು ಇದು ಮಾಡಿದೆ.
ಹೌದೌದು, ಅದು ಮಾತ್ರ ನಿಜ ನಿಜ.
ಸೊ ಎಲ್ಲೇ ಹೋದ್ರೂ ಯಾವತ್ತು ಈ ಮದುವೆ ಆಗಿ ಇಷ್ಟು ದಿನದಲ್ಲಿ ನಾನು ಯಾವತ್ತೂ ಇವಳನ್ನ ಬಿಟ್ಟಿದ್ದೇ ಇಲ್ಲ. ಅದು ಒಂದು 2 ದಿನ ಮಾತ್ರ ಇವ್ರ ಅಕ್ಕರ ಮನೆಗೆ ಹೋಗಿದ್ದಾಗ ಮಾತ್ರ ಬಿಟ್ಟಿದ್ದೆ. ಅದು ಫೋನ್ ಮಾಡಿ ಫೋನ್ ಮಾಡಿ ಹಿಂಸೆ ಮಾಡಿ ಕರ್ಸ್ಕೊಂಡ್ಬಿಟ್ಟಿದ್ದೀನಿ ಅಷ್ಟು.
ಎಲ್ಲೇ ಹೋದ್ರು ನಾವು ಒಟ್ಟಿಗೆ ಹೋಗ್ತೀವಿ. ಒಂದ್ ಅಂಗಡಿಗೆ ಹೋಗ್ಬೇಕಾ, ನನ್ನ ಹಿಂದೆ ಇವ್ನಿರ್ಬೇಕು, ಇಲ್ಲಾಂದ್ರೆ ಇವ್ನ ಹಿಂದೆ ನಾನಿರ್ಬೇಕು.
ಅಷ್ಟು ಲವ್ ಮಾಡ್ತೀನಿ ಅಂದರೆ ಯಾವಾಗಲೂ ಜೊತೆಲಿ ಇರ್ತೀವಿ. ನೆಕ್ಸ್ಟು ಏನಂತ ಕೇಳಿದ್ದೀರಾ ಅಂತ ಹೇಳಿದ್ರೆ, ಸಿಸ್ಟರ್ ನಿಮ್ಮ ಅತ್ತೆ ಜೊತೆ ವಿಡಿಯೋ ಮಾಡ್ತಾ ಇರಿ.
ನಮ್ಮ ಅತ್ತೆ ಜೊತೆ ವಿಡಿಯೋ ಮಾಡಕ್ ನನ್ಗೂ ಇಷ್ಟನೇ, ಆದ್ರೆ ಅವ್ರು ಒಂದ್ ಸ್ವಲ್ಪ ಫ್ರೀ ಆಗಿರೋದ್ ಕಡಿಮೆ.
ಅಂದರೆ ಅವರು ಕೆಲಸಕ್ಕೆ ಅಲ್ಲಿಗೆ ಇಲ್ಲಿಗೆ ಹೋಗ್ತಾ ಇರ್ತಾರೆ, ಮತ್ತೆ ಮನೆಗೆ ಬಂದರೆ ತುಂಬ ಕೆಲಸ ಇರುತ್ತಲ್ವಾ.
ಇವ್ರದ್ದು ಹೊಲ ಎಲ್ಲ ಐತಲ್ಲ, ಅದೆಲ್ಲ ನೋಡ್ಕೊಳಕ್ ಹೋಗ್ತಾರೆ. ಒಂದ್ ಸ್ವಲ್ಪ ಬಿಸಿ.
ಸೊ ಯಾವಾಗ
ಫ್ರೀ ಇದ್ದಾಗ ಮಾಡ್ತೀವಿ.
ನಮ್ಮಮ್ಮನಿಗೆ ಯಾವಾಗ ಫ್ರೀ ಇರುತ್ತೋ ಆ ಟೈಮಲ್ಲಿ ನಮ್ಮ ಅಮ್ಮನ ಹೇಳ್ತಾರೆ ಮಾಡೋಣ ಅಂತ. ಸೊ ಮೊದಲೆಲ್ಲ ತುಂಬ ಎದುರ್ತಿದ್ರು, ಇವಾಗ ಮಾಡ್ತಾರೆ. ಈಗ ಹೇಳ್ಕೊಟ್ರೆ ವಿಡಿಯೋನ ಮಾಡ್ತಾರೆ. ಸಿಕ್ಕಿರೋ ಟೈಮಲ್ಲಿ
ಅವಾಗೆಲ್ಲ ತುಂಬಾ ನಾಚ್ಕೋತಿದ್ರು. ಇವಾಗ ಒಂದ್ 2-3 ವಿಡಿಯೋ ಮಾಡಿದೀವಲ್ಲ, ಅವರೇ ಕರೀತಾರೆ ವಿಡಿಯೋ ಮಾಡೋಣ ಅಂತ ಹೇಳಿ.
ಎಷ್ಟು ಸಿಗ್ತದ ಅವರು ಫ್ರೀ ಟೈಮಲ್ಲಿ ಅವ್ರಿಗೆ ತುಂಬ ಹಿಂಸೆ ಕೊಡೋದಕ್ಕೆ ಹೋಗೋದಿಲ್ಲ. ಅದರಿಂದ ಅವ್ರ ಮನೆ ಕೆಲಸ,
ಅವ್ರ ಜೊತೆ ಅವ್ರಿಗೆ ಟೈಮ್ ಸಿಕ್ಕಾಗ ಅವ್ರ ಜೊತೆ ಮಾಡೇ ಮಾಡ್ತೀವಿ ವಿಡಿಯೋಸ್ನ.
ಅವ್ರ ಮನೆ ಕೆಲಸ ಮತ್ತು ಹೊರಗಡೆ ಕೆಲಸ ಎಲ್ಲ ತುಂಬ ಇರುತ್ತಲ್ವಾ. ಸೊ ಆ ಟೈಮಲ್ಲಿ ಸ್ವಲ್ಪ ಫ್ರೀ ಮಾಡಿಕೊಂಡು ಮಾಡೋದು. ಬರ್ತವೆ, ಓಕೆನಾ, ಮಾಡ್ತಾರೆ. ವಿಡಿಯೋ ಮಾಡ್ತಾ ಇರ್ತಾರೆ ಇವ್ರ ಅತ್ತೆ ಜೊತೆ, ಅಂದರೆ ನಮ್ಮ ಅಮ್ಮನ ಜೊತೆ ಬರುತ್ತೆ ನೋಡಿ, ಒಳ್ಳೊಳ್ಳೆ ವೀಡಿಯೋಸ್ ಎಲ್ಲ ಕಂಟೆಂಟ್ ಎಲ್ಲ ಇದೆ, ಓಕೆನಾ. ಸೊ ನೆಕ್ಸ್ಟ್ ಬಂದು ನಿಮ್ಮ ಮೇಕಪ್ ವಿಡಿಯೋ ಬ್ಲಾಗ್ ಮಾಡಿ ಅಕ್ಕ.
ಅಯ್ಯೋ ಶಿವ, ನಾನೇನು ಅಷ್ಟೊಂದೆಲ್ಲ ಮೇಕಪ್ ನಾನಂತೂ ಹಾಕೊಳ್ಳಲ್ಲ ನಿಜವಾಗ್ಲೂ. ಜೀವಂತ ಸಾಕ್ಷಿ ಇವನೇ. ನಾನೇನಂದ್ರೆ ಒಂದು ಕ್ರೀಮ್ ಯೂಸ್ ಮಾಡ್ತೀನಿ, ಕ್ರೀಮು, ಐಲೈನರು, ಕಾಜಲು, ಲಿಪ್ಸ್ಟಿಕ್ಕು, ಅದು ಬಿಟ್ಟು ನಾನೇನು ಯೂಸ್ ಮಾಡಲ್ಲ.
ಹೌದು. ಅಂದರೆ ಇವಳು ಕ್ರೀಮ್ ಅಂತ ಹೇಳಿದ್ರೆ ಮೇಕಪ್ ಅಂತ ಯೂಸ್ ಮಾಡೋದಿಲ್ಲ, ಪೌಡರ್ ಯೂಸ್ ಮಾಡ್ತಾಳೆ. ಮತ್ತು ಅದು ಬಿಟ್ಟರೆ ಯಾವುದದು ಒಂದು ಆ ಪೌಡರು ಹಾಕಲ್ಲ, ಒಂದು ಕ್ರೀಮ್ ಅಂತೂ ಯೂಸ್ ಮಾಡ್ತಾಳೆ ಅಷ್ಟೇ.
ಪೌಡ್ರು ಹಾಕಲ್ಲ ನನ್ನ ಫೇಸಿಗೆ, ಪೌಡ್ರ್ ಹಾಕಲ್ಲ ನಾನು.
ಅದು ಬಿಟ್ಟರೆ ಮೇಕಪ್ ಎಲ್ಲ ಯೂಸ್ ಮಾಡೋದಿಲ್ಲ ಇವಳು.
ಅದು BB cream ಅಂತ ಬರುತ್ತೆ, ಸ್ಪಿಂಜ್ BB cream, ಅದನ್ನು ಕ್ರೀಮ್ ಯೂಸ್ ಮಾಡ್ತೀನಿ ಅಷ್ಟೇ.
ಅದು ಬಿಟ್ಟು
ಅದು ಆಮೇಲೆ ಕಾಜಲ್ಲು ಐಲೈನರ್ ಹಾಕೊತೀನಿ, ಒಂದು ಸ್ವಲ್ಪ ಲೈಟಾಗಿ ಲಿಪ್ಸ್ಟಿಕ್ ಹಾಕೊತೀನಿ ಅಷ್ಟೇ. ಅದನ್ನೇ ಮೇಕಪ್ makeup makeup ಏನು ಪೌಡ್ರ್ ಸಹ ಹಾಕಲ್ಲ ನನ್ನ ಫೇಸ್ಗೆ.
ಎಲ್ಲದರಲ್ಲೂ makeup makeup makeup, ಯಾವ ಮೇಕಪ್ ಇಲ್ಲ.
ಪೌಡ್ರ್ ಹಾಕಿದ್ರೆ ನನಗೆ ಆಗಲ್ಲ, ಅದಕ್ಕೋಸ್ಕರ ಪೌಡ್ರ್ ಹಾಕಲ್ಲ.
ಹಾಂ, ಸೊ ಮೇಕಪ್ ವ್ಲಾಗ್ ಅಂತ ಕೇಳಿದ್ರ, ಸೊ ಸಾರಿ, ಇವಳು ಯಾವುದೇ ರೀತಿ ಮೇಕಪ್ ಇದು ಮಾಡೋದಿಲ್ಲ.
ನಾನು ಮೇಕಪ್ ಮಾಡ್ಕೊಳ್ಳಲ್ಲ.
ನೋಡೋಣ, ಯಾವ್ದಾದ್ರು ಒಂದು ಮೇಕಪ್ ಮಾಡ್ಕೊಂಡು ವ್ಲಾಗ್ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಗೆ ಯಾರು ರೆಫರ್ ಮಾಡ್ತಾಳೆ.
ಇಲ್ಲ, ಬೇಕಿದ್ರೆ ನಾನು ಅದೇ ಸಿಂಪಲ್ ಮೇಕಪ್ ಮಾಡ್ಕೊತೀನಿ ನಮ್ಮ ಮನೇಲಿ ಯಾವ ಥರ ಆ ಥರ ಬೇಕಿದ್ರೆ ಮಾಡಿ ಹಾಕ್ತೀನಿ.
ಸೊ ಅದನ್ನು ವ್ಲಾಗ್ ಮಾಡಿ ತೋರಿಸು. ಹಾಂ, ನೆಕ್ಸ್ಟು ಏನಂತ ಇದೆ ಅಂದರೆ, ಅಕ್ಕ ನೀವು ಚಂದ್ರಗುತ್ತಿಗೆ ಬರ್ತಾ ಇರ್ತೀರಲ್ವಾ, ಅದು ನಿಮ್ಮ ಊರಾ?
ಚಂದ್ರಗುತ್ತಿ ಅಂದರೆ ಅದು ನಮ್ಮ ಮನೆ ದೇವರು, ನಾವು ಅವಾಗವಾಗ ಹೋಗ್ತಾ ಇರ್ತೀವಿ. ಇವನಿಗೆ ಆ ಪ್ಲೇಸ್ ಅಂದರೆ ತುಂಬ ಇಷ್ಟ. ಅದಕ್ಕೆ ನಾವು ಊರಿಗೆ ಹೋದಾಗೆಲ್ಲ ಒಂದ್ಸಲನಾರು ಅಲ್ಲಿಗೆ ಹೋಗಿ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬಂದೇ ಬರ್ತೀವಿ.
ಹಾಂ,
ತುಂಬ ಜನ ಕಮೆಂಟ್ ಹಾಕಿದ್ರಿ, ನಾವು ಕೇಳಿದ್ವಿ ಇದು ಯಾವ ಪ್ಲೇಸು ಯಾವ ಪ್ಲೇಸು ಅಂತ. ತುಂಬ ಜನ ರಿಪ್ಲೈ ಮಾಡಿದ್ದೀರಾ ಚಂದ್ರಗುತ್ತಿ ಚಂದ್ರಗುತ್ತಿ ಅಂತ ಹೇಳಿ. ನಮ್ಮೂರು ಅಲ್ಲೇ ನಿಯರ್ 15 ಕಿಲೋಮೀಟ್ರ್ ಅಷ್ಟೇ ಅಲ್ವಾ ಬನವಾಸಿ ಟು ಚಂದ್ರಗುತ್ತಿ. ನಾವು ಊರಿಗೆ ಹೋದಾಗೆಲ್ಲ ಹೋಗ್ತಾನೆ ಇರ್ತೀವಿ, ನಮ್ಮ ಮನೆ ದೇವ್ರು.
ಸೊ ಇವ್ರ ಅಂದರೆ ಏನಕ್ಕೆ ಅಂದರೆ ಇವ್ರದ್ದು ಮನೆ ದೇವ್ರಲ್ವಾ, ಮನೆ ದೇವರು. ಆದ್ರಿಂದ ಯಾವಾಗಲೂ ಚಂದ್ರಗುತ್ತಿ ಅಮ್ಮನಿಗೆ ಹೋಗ್ತಾ ಇರ್ತೀವಿ. ನಾನು ಹೋದಾಗೆಲ್ಲ ಒಂದ್ಸರಿ ಆದರೂ ಕರ್ಕೊಂಡು ಹೋಗ್ತೀನಿ. ನಾನಾ ಇವಳು ಬಂದಿಲ್ಲ ಅಂದರೂ ನಾನು
ನಾವು ಬೈಕಲ್ಲೇ ಹೋಗ್ಬಿಡ್ತೀವಿ. ಇವನಿಗೆ ಆ ಪ್ಲೇಸ್ ತುಂಬ ಇಷ್ಟ, ಅದಕ್ಕೋಸ್ಕರ.
ಇವ್ರ ಮನೆಯಿಂದ ಒಂದು 15 ಕಿಲೋಮೀಟರ್ ಆಗ್ಬೋದು. ಸೊ ನಾನು ಬಂದಾಗ ಇವ್ರ ಊರಿಗೆ ಹೋದಾಗೆಲ್ಲ ನಾನು ಒಂದ್ಸರಿ ಆದರೂ ಕರ್ಕೊಂಡೋಗಿ ಅಲ್ಲಿ ನೋಡಿ ದರ್ಶನ ಮಾಡಿಕೊಂಡು ಬರ್ತೀವಿ. ಸೊ ಇದು ಕಂಪ್ಲೀಟ್ ಆಯಿತು ಅನಿಸುತ್ತೆ.
ನೆಕ್ಸ್ಟ್ ಟೈಮ್ ಬಂದಾಗ ಹೇಳ್ತೀನಿ, ಬನ್ನಿ ಸಿಗೋಣ.
ನೆಕ್ಸ್ಟು ತುಂಬ ಜನ ಕೇಳಿದಿರಿ ಇದನ್ನ, ಸಿಸ್ಟರ್ ನೀವು ಪ್ರೆಗ್ನೆಂಟಾ, ಸಿಸ್ಟರ್ ನೀವು ಕನ್ಸೀವಾ, ಎಲ್ಲಿ ನೋಡಿದ್ರು ಅದೇ ಕೇಳ್ತಿದ್ದೀರಾ. ಸೊ ಇದಕ್ಕೆ ನಾವು ಇವಾಗ ಆನ್ಸರ್ ಮಾಡಲ್ಲ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಆನ್ಸರ್ ಮಾಡ್ತೀವಿ. ಸೊ ಇಲ್ಲಿಗೆ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಕೇಳಿರುವಂಥ ಕ್ವಶನಿಗೆ ಎಲ್ಲದಕ್ಕೂ ಆನ್ಸರ್ ಮಾಡಿದ್ದೀವಿ ಅಂತ ತಿಳ್ಕೊಂಡಿದ್ದೀನಿ. ಸೊ ಬೇರೆ ಏನಾದರೂ ಕ್ವಶನ್ ಇದ್ದರೆ ಕಮೆಂಟ್ ಮಾಡಿ, ಅದಕ್ಕೂ ಆನ್ಸರ್ ಮಾಡ್ತೀವಿ. ಮತ್ತು ವಿಡಿಯೋನ ಎಂಡ್ ಮಾಡುವಂಥ ಸಮಯ. ಓಕೆ, ಬಾಯ್.
ಮುಂದಿನ ಬ್ಲಾಗ್ ಜೊತೆ ಮತ್ತೆ ವಾಪಸ್ ಬರ್ತೀವಿ. ಇನ್ನು ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಹಾಂ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಆದಷ್ಟು ವಿಡಿಯೋನ ಶೇರ್ ಮಾಡಿ.
ಕಾಮೆಂಟ್ ಮಾಡೋದನ್ನ ಮರಿಬೇಡಿ.
ಓಕೆ <laughs> ಓಕೆ, ಬಾಯ್.
ಬಾಯ್.